ಪ್ರಿಯರೇ, ನಮಸ್ಕಾರ. ಎಲ್ಲ ಸಮಾಜ ಕಾರ್ಯ ವೃತ್ತಿ ಬಾಂಧವರಿಗೆ ಹಾಗೂ ಸಮಾಜ ಕಾರ್ಯ ಶಿಕ್ಷಣವನ್ನ ಶಾಲಾ ಕಾಲೇಜು ವಿಶ್ವವಿದ್ಯಾನಿಲಯಗಳಲ್ಲಿ ಬೋಧನೆ ಮಾಡುತ್ತಿರುವಂತಹ ಆತ್ಮೀಯ ಪ್ರಶಿಕ್ಷಕರಿಗೆ ಹಾಗೂ ಪದವಿ, ಸ್ನಾತಕೋತ್ತರ ಮತ್ತು MPhil PhD ಪದವಿಗಳಲ್ಲಿ ಸಮಾಜ ಕಾರ್ಯ ವಿಷಯವನ್ನ ವ್ಯಾಸಂಗ ಮಾಡುತ್ತಿರುವಂತಹ ಎಲ್ಲ ಪ್ರಶ್ನಾರ್ಥಿಗಳಿಗೆ ಹಾಗೂ ಸಂಶೋಧನಾ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಈ ಒಂದು ನಾನು ಪ್ರಮುಖವಾಗಿರುವಂತಹ ವಿಚಾರದ ಬಗ್ಗೆ ನಿಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ತೀನಿ. ಕನ್ನಡ ಭಾಷೆಯಲ್ಲಿ ಪ್ರಮುಖವಾಗಿ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ನಮ್ಮದೇ ಆಗಿರುವಂತಹ ಭಾಷೆಯಲ್ಲಿ ಸಮಾಜ ಕಾರ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಸಾಹಿತ್ಯದ ರಚನೆಯ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೀನಿ. ಬಹುಶಃ ಕೆಲವೇ ಕೆಲವು ಲೇಖಕರು ಈ ವಿಚಾರದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ ತಮ್ಮದೇ ಆಗಿರುವಂತಹ ವಿಚಾರಗಳನ್ನ, ವಿಚಾರಧಾರೆಗಳನ್ನ ಹಾಗೂ ಸಮಾಜ ಕಾರ್ಯದ ಮೂಲ ಮತ್ತು ಪ್ರಮುಖ ಪರಿಕಲ್ಪನೆಗಳನ್ನ ಎಲ್ಲಾ ವಿದ್ಯಾರ್ಥಿಗಳಿಗೆ, ಪ್ರಮುಖವಾಗಿ ಗ್ರಾಮೀಣ ಭಾಗದ ಕನ್ನಡ ಭಾಷೆಯ ಹಿನ್ನೆಲೆಯನ್ನು ಹೊಂದಿರುವಂತಹ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಹಲವು ಪುಸ್ತಕಗಳನ್ನು ರಚನೆ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿರುವಂತರು ಪ್ರೊಫೆಸರ್ ಎಚ್.ಎಂ. ಮುಳ್ಳುಸಿದ್ದಯ್ಯನವರು, ಜೊತೆಗೆ ಇತ್ತೀಚೆಗೆ ರಮೇಶ್ ಎಂ ಸೋನಕಾಂಬಳೆಯವರು, ಅದರ ನಂತರ ಸಮಾಜ ಕಾರ್ಯ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಹಲವಾರು ಪುಸ್ತಕಗಳನ್ನ ಪ್ರಕಟಣೆ ಮಾಡ್ತಾ ಇರುವಂತಹ ನಿರಾತಂಕ ಸಂಸ್ಥೆಯಿಂದ ಕೆಲವು ಪುಸ್ತಕಗಳು ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲೂ ಕೂಡ ಮುದ್ರಣವಾಗ್ತಾ ಇದೆ, ಮಾರುಕಟ್ಟೆಗೆ ಹೊರಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾನು ವ್ಯಕ್ತಿಗತ ಸಮಾಜ ಕಾರ್ಯ ಪರಿಚಯ ಎನ್ನುವಂಥ ಪುಸ್ತಕದ ಬಗ್ಗೆ ನಿಮ್ಮೊಂದಿಗೆ ಮಾತನಾಡಲಿಕ್ಕೆ ಬಯಸ್ತೀನಿ. ವ್ಯಕ್ತಿಗತ ಸಮಾಜ ಕಾರ್ಯ ಪುಸ್ತಕನ ಪರಿಚಯ ಮಾಡೋಕ್ಕಿಂತ ಮುಂಚೆ ನಾವು ಸಮಾಜ ಕಾರ್ಯವನ್ನ ಭಾರತದಲ್ಲಿ ಒಪ್ಪಿಕೊಂಡಂತಹ ರೀತಿಯನ್ನ ನಾವು ಸ್ವಲ್ಪ ಸೂಕ್ತವಾಗಿ ಮತ್ತು ಸ್ಥೂಲವಾಗಿ ಅವಲೋಕನೆ ಮಾಡಬೇಕಾಗಿರುವಂತಹ ಜರೂರಿ ಇದೆ ಅಂತ ನಾನು ಭಾವಿಸ್ತೀನಿ. ಬಹುಶಃ ಸಮಾಜ ಕಾರ್ಯವನ್ನ ನಾವು ಪಾಶ್ಚಾತ್ಯ ರಾಷ್ಟ್ರಗಳಿಂದ ನೇರವಾಗಿ ಆಮದು ಮಾಡಿಕೊಂಡಿರುವಂತಹ ಒಂದು ಸರಕು ಅಥವಾ ವೃತ್ತಿ ಅಥವಾ ಶಿಕ್ಷಣ ಕ್ರಮ ಅಂತ ನಾವು ಕರೀಬಹುದು. ಇದು ನಾವು ಸರಕು ಅಂತ ಯಾಕೆ ಕರೀತಾ ಇದೀನಿ ಅಂದ್ರೆ, ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಬೋಧನೆ ಮಾಡಿರುವಂತಹ ರೀತಿಯಲ್ಲೇ ಭಾರತದಲ್ಲೂ ಕೂಡ ಬೋಧನೆ ಮಾಡಲಿಕ್ಕೆ ಅಲ್ಲಿನ ಸಾಹಿತ್ಯವನ್ನ ಸರಕಾಗಿ ನಾವು ತಗೊಂಡ್ಬಂದಿರುವಂತಹ ಒಂದು ವಿಚಾರವಾಗಿದೆ. ಅದಕ್ಕೆ ನಾನು ಸರಕು ಅಂತ ಇಲ್ಲಿ ಪದವನ್ನ ಬಳಸ್ತೀನಿ. ಎರಡನೇ ಅಂಶ, ಒಂದು ವಿಷಯ ಅಥವಾ ವಿಚಾರ ಅಥವಾ ವೃತ್ತಿ ಅಂತ ಯಾಕೆ ಕರ್ತೀನಿ ಅಂದ್ರೆ, ಪಾಶ್ಚಾತ್ಯ ರಾಷ್ಟ್ರಗಳಲ್ಲೂ ಕೂಡ ಸಮಾಜ ಕಾರ್ಯವನ್ನು ವೃತ್ತಿಯಾಗಿ ಈಗಾಗಲೇ ಪರಿಗಣಿಸಿದರೆ ಅಲ್ಲಿ ಸಮಾಜ ಕಾರ್ಯ ವೃತ್ತಿಯನ್ನ ಅನುಸರಿಸುವಂತವರು ಅಥವಾ ಒಪ್ಪಿಕೊಳ್ಳುವಂತ ವ್ಯಕ್ತಿಗಳಿಗೆ ಕೆಲವೊಂದು ನಿರ್ದಿಷ್ಟ ಅಂಶಗಳ ಮೂಲಕ ಅದನ್ನ ಪತ್ತೆ ಹಚ್ಚಲಿಕ್ಕೆ ಶುರು ಮಾಡ್ತಾರೆ. ಅದು ಶಿಕ್ಷಣ ಪಡೆದಿದ್ರು ಕೂಡ ಆ ಸೋಷಿಯಲ್ ವರ್ಕ್ ಕೌನ್ಸಿಲ್ ಅಲ್ಲಿ ಅವ್ರು ನೋಂದಣಿಯಾಗಿದ್ರೆ ಮಾತ್ರ ಅವರಿಗೆ ಸಮಾಜ ಕಾರ್ಯಕರ್ತರು ಎನ್ನುವಂತ ವೃತ್ತಿಯಲ್ಲಿ ತೊಡ್ಕೊಳ್ಳಿಕ್ಕೆ ಅನುಕೂಲವಾಗುತ್ತೆ. ಆದ್ರೆ ಭಾರತದಲ್ಲಿ ನಮ್ಮಲ್ಲ, ಭಾರತದಲ್ಲಿ ಈಗ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಕ್ಷೇತ್ರಗಳಲ್ಲೂ ಕೂಡ ಸಮಾಜ ಕಾರ್ಯಕರ್ತರು ಕೆಲಸ ಮಾಡ್ತಾರೆ ನಾವು ನೋಡ್ತಾ ಇದ್ದೀವಿ. ಜೊತೆಗೆ ಪಠ್ಯಕ್ರಮವನ್ನ ನಾವು ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಯಾವ ರೀತಿ ಸಮಾಜ ಕಾರ್ಯವನ್ನ ಬೋಧನೆ ಮಾಡ್ತಾ ಇದೀವೋ ಅದೇ ರೀತಿ ಭಾರತದಲ್ಲೂ ಕೂಡ ಬೋಧನೆ ಮಾಡ್ತಾ ಇದ್ದೀವಿ. ಕಳೆದ 1936ರ ನಂತರ ಭಾರತದಲ್ಲಿ ಯಾವಾಗ ಸಮಾಜ ಕಾರ್ಯ ಆರಂಭವಾಯಿತು ಅಂದಿನಿಂದ ಇಂದಿನವರೆಗೂ ಕೂಡ ನಾವು ಪಾಶ್ಚಾತ್ಯ ರಾಷ್ಟ್ರಗಳಿಂದ ಹೇಗೆ ಅದನ್ನ ಸ್ವೀಕರಿಸಿದ್ವೋ ಅದೇ ತರ ಬೋಧನೆ ಮಾಡ್ಕೊಂಡ್ ಬರ್ತಾ ಇದೀವಿ. ಭಾರತದ ಸಮಾಜ ಸಾಂಸ್ಕೃತಿಕ ನೆಲೆಗಟ್ಟಿಗೆ ಪೂರಕವಾಗಿ ಪಠ್ಯಕ್ರಮ ಅಥವಾ ಪಠ್ಯ ವಿಷಯವನ್ನ ಅಥವಾ ವೃತ್ತಿಯನ್ನ ನಾವ್ ಯಾವುದೇ ರೀತಿಯಾಗಿ ಬದಲಾವಣೆ ಮಾಡಿಕೊಂಡಿಲ್ಲ. ಆ ಹಿನ್ನೆಲೆಯಲ್ಲಿ ಸಮಾಜ ಕಾರ್ಯದಲ್ಲಿರುವಂತಹ ಬಹುಪಾಲು ಪರಿಕಲ್ಪನೆಗಳು, ಕಾನ್ಸೆಪ್ಟ್ಸ್ ಅಂತ ಏನ ಕರಿತೀವೋ ಆ ಪರಿಕಲ್ಪನೆಗಳು ನಮ್ಮ ಸ್ಥಳೀಯ ಭಾಷೀಕರಣವಾಗದೆ ಒದ್ದಾಡ್ತಾ ಇದೆ. ನಾವು ಪಾಶ್ಚಾತ್ಯರ ದೃಷ್ಟಿಕೋನದಲ್ಲಿ ಅದನ್ನು ಒಪ್ಪಿಕೊಳ್ಳಬೇಕಾಗಿರುವಂತಹ ದುಸ್ಥಿತಿ ಇದೆ. ವಾಸ್ತವವಾಗಿ ಸಮಾಜ ಕಾರ್ಯವನ್ನ ಅಭ್ಯಾಸ ಮಾಡುವಂತ ಪ್ರಶಿಕ್ಷಣಾರ್ಥಿಗಳಿಗೆ ಇದು ದೊಡ್ಡ ಸವಾಲಾಗಿ ಪರಿಣಮಿಸ್ತಾ ಇದೆ. ಈ ಸವಾಲನ್ನ ನಾವು ಹೇಗಾದ್ರೂ ಬಗೆಹರಿಸಲಿಕ್ಕೆ ಪ್ರಯತ್ನ ಪಡ್ಬೇಕು ಅಂದ್ರೆ ಅದು ಕೇವಲ ಸಾಹಿತ್ಯದಿಂದ ಮಾತ್ರ ಸಾಧ್ಯ ಅಂತ ನಾವೆಲ್ಲ ಅರ್ಥಕೊಳ್ಬೇಕಾಗುತ್ತೆ. ನಾವು ಈ ಆಂಗ್ಲ ಭಾಷೆಯಲ್ಲಿರುವಂತಹ ಸರಕನ್ನ ಅಥವಾ ಸಾಹಿತ್ಯವನ್ನ ಮಕ್ಕಳಿಗೆ ಸರಳೀಕರಣಗೊಳಿಸುವ ಹಿನ್ನೆಲೆಯಲ್ಲಿ ಆ ಪಾಠ ಪ್ರವಚನಗಳ ಮೂಲಕ ನಾವು ಅನುವಾದವನ್ನ ಮಾಡಿ ಅವರಿಗೆ ಆ ಕ್ಷಣಕ್ಕೆ ಕೊಡಬಹುದೇ ಹೊರತು ಅವರು ಹೆಚ್ಚು ಹೆಚ್ಚು ವ್ಯಾಸಂಗ ಮಾಡಲಿಕ್ಕೆ, ಪರಿಕಲ್ಪನೆಗಳ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳಿಕ್ಕೆ ಅವರಿಗೆ ನಾವು ಸಾಹಿತ್ಯವನ್ನ ಸೃಷ್ಟಿ ಮಾಡದ ಹೊರತು ಅನ್ಯ ಮಾರ್ಗವಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅದು ನನ್ನ ಒಬ್ಬನ ಭಾವನೆ ಅಲ್ಲ, ಇಡೀ ಸಮಾಜ ಕಾರ್ಯ ಶಿಕ್ಷಣವನ್ನ ಯಾರ್ಯಾರು ಬೋಧನೆ ಮಾಡ್ತಾವರೆಲ್ಲರ ಭಾವನೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಕಳೆದ ಕೆಲವೇ ವರ್ಷಗಳಲ್ಲಿ ಹಲವಾರು ರೀತಿಯ ಪ್ರಯತ್ನಗಳು ಬೆಳೆದಿದೆ. ಅಂದ್ರೆ ಆ ಪ್ರಯತ್ನಗಳನ್ನ ಮಾಡಿದೀವಿ, ಅದರ ಪ್ರತಿಫಲವನ್ನು ಬಂದಿದೆ. ಈಗ ವ್ಯಕ್ತಿಗತ ಸಮಾಜ ಕಾರ್ಯದ ಕುರಿತಾಗಿ ಒಂದು ಪುಸ್ತಕ ಬಂದಿದೆ, ವೃಂದಗತ ಸಮಾಜ ಕಾರ್ಯದ ಕುರಿತಾಗಿ ಕನ್ನಡ ಭಾಷೆಯಲ್ಲಿ ಒಂದು ಪುಸ್ತಕವನ್ನು ಇನ್ನಷ್ಟೇ ಹೊರಗಡೆ ತರಬೇಕಿದೆ. ಸಮುದಾಯ ಸಂಘಟನೆಗೆ ಸಂಬಂಧಪಟ್ಟಂಗೆ ಪುಸ್ತಕಗಳಿದೆ, ಸಮಾಜ ಕಾರ್ಯಕ್ಕೆ ಸಂಬಂಧಪಟ್ಟಿರುವಂತಹ ಪುಸ್ತಕಗಳಿದೆ. ಮುಳುಸುದ್ದೇನವರ ಸಂಪುಟ 1, ಸಂಪುಟ 2ರಲ್ಲಿ ಹಲವಾರು ವಿಚಾರಗಳನ್ನ ಚರ್ಚೆ ಮಾಡಿದ್ದಾರೆ. ಸೊ ಹೀಗೆ ಪ್ರತಿಯೊಂದು ವಿಚಾರಗಳನ್ನು ಕೂಡ ಸ್ಥಳೀಯ ಭಾಷೀಕರಣ ಮಾಡದ ಹೊರತು ನಮ್ಮ ವೃತ್ತಿಯನ್ನ, ಅಂದ್ರೆ ಸಮಾಜ ಕಾರ್ಯವನ್ನ ವೃತ್ತಿಯನ್ನ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲಿಕ್ಕೆ ಸಾಧ್ಯತೆ ಇಲ್ಲ. ಒಂದು ವೇಳೆ ಭಾರತಕ್ಕೆ ಸಮಾಜ ಕಾರ್ಯ ಶಿಕ್ಷಣ ಆರಂಭವಾದಾಗಿಂದ ಇಲ್ಲಿ ಸಮಾಜ ಕಾರ್ಯ ಶಿಕ್ಷಣವನ್ನ ಬೋಧನೆ ಮಾಡುವಂತ ವ್ಯಕ್ತಿಗಳು ಬರೆದು ಅದನ್ನ ಸ್ಥಳೀಯ ಭಾಷೀಕರಣಗೊಳಿಸಿದ್ರೆ, ಅಂದ್ರೆ ಭಾರತದಲ್ಲಿರುವಂತಹ ಹಲವಾರು ಸ್ಥಳೀಯ ಭಾಷೆಗಳಿಗೆ ಇಲ್ಲಿನ ನೆಲಗಟ್ಟಿನ ಆಧಾರದ ಮೇಲೆ ಇಲ್ಲಿಯ ಸಂಸ್ಕೃತಿಗೆ ಹೊಂದುವಂತೆ ಸಮಾಜಕ್ಕೆ ಪೂರಕವಾಗಿ ಈ ಒಂದು ಸಮಾಜ ಕಾರ್ಯ ಶಿಕ್ಷಣವನ್ನ ಅಥವಾ ಸಾಹಿತ್ಯವನ್ನ ಅಭಿವೃದ್ಧಿಪಡಿಸಿದ್ದೆ ಆಯಿತು ಅಂದ್ರೆ ಇವತ್ತು ಸಮಾಜದಲ್ಲಿ ಸಮಾಜ ಕಾರ್ಯ ಇನ್ನಷ್ಟು ವೇಗವಾಗಿ ಬೆಳವಣಿಗೆ ಹೊಂದ್ತಾ ಇತ್ತು ಅಂತ ನಾವು ಭಾವಿಸಬಹುದು. ಬಟ್ ಅದಾಗಿಲ್ಲ. ಸೊ ಈ ವಿಚಾರವನ್ನ ನಾವು ಜಾಸ್ತಿ ಮಾತನಾಡೋದ್ರ ಜೊತೆಗೆ ನಾನು ಈ ಒಂದು ವ್ಯಕ್ತಿಗತ ಸಮಾಜ ಕಾರ್ಯದ ಪರಿಚಯ ಅನ್ನುವಂಥ ಪುಸ್ತಕವನ್ನ ನಾನು ನಿಮ್ಮ ಮುಂದೆ ಇಡ್ತೀನಿ. ಇದನ್ನ ನಾನು ಅಂದ್ರೆ ಗಂಗಾಧರ್ ರೆಡ್ಡಿ ಎನ್ ಮತ್ತು ರಮೇಶ್ ನಿರಾತಂಕ ಅವರ ಸಂಯೋಜಿತ ಆಶ್ರಯದಲ್ಲಿ ಈ ಒಂದು ಪುಸ್ತಕವನ್ನು ತರಲಾಗಿದ್ದು ತುಂಬಾ ಸಂಕ್ಷಿಪ್ತವಾದಂತಹ ಅರ್ಥ ವಿವರಣೆ ಇದೆ. ಇಲ್ಲಿ ವ್ಯಕ್ತಿಗತ ಸಮಾಜ ಕಾರ್ಯದ ಹಿನ್ನೆಲೆ, ಸಮಾಜ ಕಾರ್ಯದಲ್ಲಿರುವಂತಹ ಮೂಲ ಪರಿಕಲ್ಪನೆಗಳು, ಸಮಾಜ ಕಾರ್ಯದ ವ್ಯಕ್ತಿಗತ ಸಮಾಜ ಕಾರ್ಯದ ಅರ್ಥ, ವ್ಯಾಖ್ಯೆಗಳು, ಮೂಲಭೂತ ಪರಿಕಲ್ಪನೆಗಳು, ಈಗ ಹಲವಾರು ವಿಚಾರಗಳನ್ನ ನಾವು ಈ ಒಂದು ಪುಸ್ತಕದಲ್ಲಿ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಅಥವಾ ಪ್ರಶಿಕ್ಷಣಾರ್ಥಿಗಳ ಅನುಕೂಲಕ್ಕಾಗಿ ಬರೆಯುವಂತ ಒಂದು ಪ್ರಯತ್ನ ಮಾಡ್ತೇವೆ. ಈ ಒಂದು ಪುಸ್ತಕ ಸುಮಾರು 150ಕ್ಕೂ ಅಧಿಕ ಪುಟಗಳನ್ನು ಹೊಂದಿರುವಂತಹ ಈ ಪುಸ್ತಕದಲ್ಲಿ ಪ್ರಮುಖವಾಗಿ 7 ಅಧ್ಯಾಯಗಳಿದೆ. ಈ 7 ಅಧ್ಯಾಯಗಳಲ್ಲಿ ಮೊದಲನೇ ಅಧ್ಯಾಯ ಏನು ವ್ಯಕ್ತಿಗತ ಸಮಾಜ ಕಾರ್ಯ ಅಂದ್ರೇನು, ಪರಿಕಲ್ಪನೆ ಹೇಗಿದೆ ಮತ್ತು ವಿಕಾಸ ಹೇಗಾಯಿತು, ಅರ್ಥ ಮತ್ತು ವ್ಯಾಖ್ಯೆಗಳು, ಜೊತೆಗೆ ಮೂಲಭೂತ ಪರಿಕಲ್ಪನೆಗಳು, ಈ ಒಂದು ವ್ಯಕ್ತಿಗತ ಸಮಾಜ ಕಾರ್ಯದ ಉದ್ದೇಶ, ಈ ಎಲ್ಲ ಅಂಶಗಳನ್ನ ಸಂಕ್ಷಿಪ್ತವಾಗಿ ತುಂಬಾ ಸರಳವಾಗಿರುವಂತಹ ಭಾಷೆಯಲ್ಲಿ ವಿವರಿಸುವಂತ ಒಂದು ಪ್ರಯತ್ನವನ್ನ ನಾವು ಮಾಡಿದ್ವಿ. ನೆಕ್ಸ್ಟ್ ಎರಡನೇ ಪ್ರಮುಖ ಅಧ್ಯಾಯದಲ್ಲಿ ಇಲ್ಲಿ ವ್ಯಕ್ತಿಗತ ಸಮಾಜ ಕಾರ್ಯದ ತತ್ವಗಳು ಅನ್ನೋದ್ರ ಬಗ್ಗೆ ಸುಮಾರು 13 ತತ್ವಗಳನ್ನ ಸವಿಸ್ತಾರವಾಗಿ, ಅಂದ್ರೆ ಸಾಮಾನ್ಯ ವ್ಯಕ್ತಿಗೂ ಯಾವ ಒಂದು ಪುಸ್ತಕವನ್ನ ಓದುವಂತ ವ್ಯಕ್ತಿ ಕೂಡ ಅರ್ಥವಾಗುವಂತ ರೀತಿಯಲ್ಲಿ ಸಣ್ಣ ಪುಟ್ಟ ಉದಾಹರಣೆಗಳನ್ನ ಕೊಡುವುದರ ಮೂಲಕ ತುಂಬಾ ಅರ್ಥವತ್ತಾಗಿ ಎಲ್ಲಾ ಅಂಶಗಳನ್ನು ಕೂಡ ವಿದ್ಯಾರ್ಥಿಗಳ ಅನುಕೂಲವಾಗುವ ರೀತಿಯಲ್ಲಿ ಬರೆಯುವಂತ ಒಂದು ಪ್ರಯತ್ನ ಮಾಡಿದಿರಿ. ಅದರಲ್ಲಿ ಕೂಡ ಆಗಿದ್ದೀವಿ ಅಂತ ನಾವು ಭಾವಿಸ್ತೀವಿ. ನೆಕ್ಸ್ಟ್ ಅಧ್ಯಾಯ 3ರಲ್ಲಿ ವ್ಯಕ್ತಿಗತ ಸಮಾಜ ಕಾರ್ಯದ ಘಟಕಾಂಶಗಳು ಏನು ಪೀಸ್ ಅಂತ ಕರಿತೀವೋ, ಪರ್ಸನ್, ಪ್ರಾಬ್ಲಮ್, ಪ್ಲೇಸ್, ಪ್ರೋಸೆಸ್ ಅಂತ ಏನ್ ಕರಿತೀವಲ್ವಾ, ಈ ಎಲ್ಲ ಅಂಶಗಳನ್ನ ವ್ಯಕ್ತಿ, ಸಂಸ್ಥೆ, ಸ್ಥಳ, ಪ್ರಕ್ರಿಯೆ ಮತ್ತು ವೃತ್ತಿಪರ ಪ್ರತಿನಿಧಿ ಅಥವಾ ಸಮಾಜ ಕಾರ್ಯಕರ್ತ, ಈ ಎಲ್ಲ 5 P's ಬಗ್ಗೆ, 5 Pಗಳ ಬಗ್ಗೆ ತುಂಬಾ ಸ್ಥೂಲವಾಗಿ ಮತ್ತು ತುಂಬಾ ವಿವರವಾಗಿ ವಿವರಿಸುವಂತ ಒಂದು ಪ್ರಯತ್ನವನ್ನ ನಾವು ಮಾಡ್ತೀವಿ. ನೆಕ್ಸ್ಟ್ ನಾಲ್ಕನೇ ಅಧ್ಯಾಯದಲ್ಲಿ ವ್ಯಕ್ತಿಗತ ಸಮಾಜ ಕಾರ್ಯದ ಪ್ರಕ್ರಿಯೆ ಅಂದ್ರೆ ಪ್ರೋಸೆಸ್ ಬಗ್ಗೆ ತುಂಬಾ ಸುಂದರವಾಗಿ ಉದಾಹರಣೆಗಳ ಮೂಲಕ ನಿಮಗೆ ಬರೆಯುವಂತ ಅಥವಾ ಅರ್ಥ ಮಾಡಿಸುವಂತ ಒಂದು ಪ್ರಯತ್ನವನ್ನು ಕೂಡ ನಾವು ಮಾಡಿದ್ದೇವೆ. ಐದನೇ ವಿಚಾರದಲ್ಲಿ that is approaches to the social case work ಅಂದ್ರೆ ವ್ಯಕ್ತಿಗತ ಸಮಾಜ ಕಾರ್ಯದ ಮಾರ್ಗದೃಷ್ಟಿಗಳ ಬಗ್ಗೆ ಸೂಕ್ತವಾಗಿ ಅಥವಾ ಸ್ಥೂಲವಾಗಿ ಪರಿಚಯಿಸುವಂತ ಒಂದು ಪ್ರಯತ್ನವನ್ನ ಮಾಡಿದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಮನೋವಿಶ್ಲೇಷಣಾ ಮಾರ್ಗದೃಷ್ಟಿ, ಮನೋಸಾಮಾಜಿಕ ಸಿದ್ಧಾಂತ, ಸಮಸ್ಯೆಯನ್ನ ಬಗೆಹರಿಸುವಂತ ಮಾದರಿ, ನಡವಳಿಕೆ ಬದಲಾವಣೆ ಅಥವಾ ಮಾರ್ಪಡಿಸುವ ಸಿದ್ಧಾಂತ, ವಿಷಮ ಸ್ಥಿತಿ ಅಥವಾ ಬಿಕ್ಕಟ್ಟಿನ ಪರಿಸ್ಥಿತಿ ಅಥವಾ ಮಧ್ಯಸ್ಥಿಕೆ, ಹೀಗೆ ಎಕ್ಲೆಕ್ಟಿಕ್ ಮಾರ್ಗದೃಷ್ಟಿಗಳು, ಹೀಗೆ ಹಲವಾರು ವಿಚಾರಗಳನ್ನ ಕನ್ನಡ ಭಾಷೆಯಲ್ಲಿ ಅಥವಾ ಕನ್ನಡೀಕರಿಸುವಂತ ಒಂದು ವ್ಯವಸ್ಥೆಯನ್ನ ಅಥವಾ ಪ್ರಯತ್ನವನ್ನ ನಾವು ಮಾಡಿದ್ವಿ. ಇದ್ರ ಜೊತೆಗೆ 6ನೇ ಅಧ್ಯಾಯದಲ್ಲಿ ಸಮಾಜ ಕಾರ್ಯದ ಸಾಧನೆಗಳು ಮತ್ತು ತಂತ್ರಗಳ ಬಗ್ಗೆ ತುಂಬಾ ವಿವರವಾಗಿ ಚರ್ಚೆ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡಿದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಸಂದರ್ಶನ, ಗೃಹ ಭೇಟಿ, ಸಂಪನ್ಮೂಲ ಕ್ರೋಢೀಕರಣ, ಉಲ್ಲೇಖಿತ ಪರಿಸರ ಮಾರ್ಪಡಿಕೆ, ವ್ಯಕ್ತಿಗತ ಸಮಾಜ ಕಾರ್ಯದ ಸಂಬಂಧ, ಸಂವಹನ ಮತ್ತು ದಾಖಲೀಕರಣ, ಹೀಗೆ ಹಲವು ವಿಚಾರಗಳನ್ನ ನಿಮ್ಮೊಟ್ಟಿಗೆ ಚರ್ಚೆ ಮಾಡಿದ್ವಿ. ಜೊತೆಗೆ ಕೊನೆಯ ಮತ್ತು 7ನೇ ಅಧ್ಯಾಯದಲ್ಲಿ ಸಾಮಾನ್ಯವಾಗಿ ವ್ಯಕ್ತಿಗತ ಸಮಾಜ ಕಾರ್ಯಕರ್ತರು ಕೆಲಸ ಮಾಡುವಂತ ಕ್ಷೇತ್ರಗಳು ಯಾವುವು, ಅವುಗಳಲ್ಲಿ ಸಮಾಜ ಕಾರ್ಯಕರ್ತರ ಪಾತ್ರ ಏನನ್ನೋದ್ರ ಬಗ್ಗೆ ನಮ್ಮ ನಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸುವಂತ ಒಂದು ಪ್ರಯತ್ನವನ್ನ ಪಟ್ಟಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ ಮಕ್ಕಳ ಕಲ್ಯಾಣ, ಕುಟುಂಬ ಕಲ್ಯಾಣ, ಮಹಿಳೆಯರ ಕಲ್ಯಾಣ, ಸಮುದಾಯ ಮತ್ತು ಗ್ರಾಮೀಣ ಅಭಿವೃದ್ಧಿಗಳಲ್ಲಿ ವ್ಯಕ್ತಿಗತ ಸಮಾಜ ಕಾರ್ಯ, ಔದ್ಯೋಗಿಕ ಕ್ಷೇತ್ರ, ಆರೋಗ್ಯ ಪಾಲನೆ, ಪರಿಸರ, ಹೀಗೆ ಹಲವು ವಿಚಾರಗಳನ್ನ ಹಲವು ಕ್ಷೇತ್ರಗಳಲ್ಲಿ ವ್ಯಕ್ತಿಗತ ಸಮಾಜ ಕಾರ್ಯಕರ್ತರು ನಿರ್ವಹಿಸಬಹುದಾದಂತಹ ಪಾತ್ರಗಳ ಬಗ್ಗೆ ಸ್ಥೂಲವಾಗಿ ವಿವರಣೆ ಕೊಡ್ತಾ ಇದ್ವಿ. ಇದರ ಜೊತೆಗೆ ಕೊನೆಯದಾಗಿ ಅನುಬಂಧಗಳಲ್ಲಿ ಒಂದು ಹೊಸ ಪ್ರಯತ್ನಗಳನ್ನ, ವಿಭಿನ್ನವಾಗಿರುವಂತಹ ಪ್ರಯತ್ನವನ್ನ ಮಾಡಿದ್ವಿ. ಆ ವಿಭಿನ್ನವಾಗಿರುವ ಪ್ರಯತ್ನ ಏನು ಅಂದ್ರೆ, ವ್ಯಕ್ತಿಗತ ಸಮಾಜ ಕಾರ್ಯದ ವರದಿಯನ್ನ ತಯಾರು ಮಾಡುವಂತ ಒಂದು ಮಾದರಿಯನ್ನ ಕೊಟ್ಟಿದ್ವಿ. ಬಹುಶಃ ನಾವೆಲ್ಲ ಸೆಕೆಂಡ್ ಸೆಮಿಸ್ಟರ್ ಅಲ್ಲಿ ಅಥವಾ MS ಓದುವಂತ ಸೆಕೆಂಡ್ ಸೆಮಿಸ್ಟರ್ ಅಲ್ಲಿ ನಾವು ಮಾತನಾಡ್ತೀವಿ, ಆ ವರದಿಯನ್ನ ತಯಾರು ಮಾಡುವಂತ ವಿಚಾರದ ಬಗ್ಗೆ ಮಾತನಾಡ್ತೀವಿ. ಬಟ್ ಅದನ್ನ ಹೇಗೆ ತಯಾರು ಮಾಡಬೇಕು ಅನ್ನೋದ್ರ ಬಗ್ಗೆ ಯಾರಲ್ಲೂ ಕೂಡ ಸಂಕ್ಷಿಪ್ತವಾಗಿ ಮತ್ತು ಸೂಕ್ತವಾಗಿರುವಂತ ವಿಧಾನ ಇರಲಿಲ್ಲ, ಮಾದರಿ ಇರಲಿಲ್ಲ. ಆ ಒಂದು ಮಾದರಿಯನ್ನ ಕೊಡುವಂತ ಒಂದು ಪ್ರಯತ್ನವನ್ನ ನಾವು ಮಾಡ್ತೀವಿ. ಜೊತೆಗೆ ಕರ್ನಾಟಕದ ವಿವಿಧ ವಿಶ್ವವಿದ್ಯಾಲಯಗಳಲ್ಲಿ ವ್ಯಕ್ತಿಗತ ಸಮಾಜ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಸಿದ್ಧಪಡಿಸಿರುವಂತ ಸಿಲೆಬಸ್ ಅಂದ್ರೆ ಪಠ್ಯಕ್ರಮವನ್ನು ಕೂಡ ಕ್ರೋಢೀಕರಿಸಿ ಈ ಒಂದು ಪುಸ್ತಕದಲ್ಲಿ ಕೊಡುವಂತ ಒಂದು ವ್ಯವಸ್ಥೆಯನ್ನ ಮಾಡಿದ್ವಿ. ಜೊತೆಗೆ ಈ ಒಂದು ಪುಸ್ತಕದಲ್ಲಿ ಅಂದ್ರೆ ಈ ಪುಸ್ತಕನ ಓದಿದ ಮೇಲೆ ಯಾವೆಲ್ಲ ಪ್ರಶ್ನೆಗಳನ್ನ ಕೇಳಬಹುದು ಅನ್ನುವಂತ ಹಿನ್ನೆಲೆಯಲ್ಲೂ ಕೂಡ ನಾವು ಮಾದರಿ ಪ್ರಶ್ನೆಗಳನ್ನ ಕೂಡ ತಯಾರು ಮಾಡಿ ನಿಮ್ಮ ಮುಂದಿಡುವಂತ ವ್ಯವಸ್ಥೆ ಮಾಡ್ತೀವಿ. ಸೊ ಈ ಒಂದು ಕೆಲಸ ಯಾಕೆ ಮಾಡಿದ್ವಿ ಅಂದ್ರೆ, ನಾನು ಕೂಡ ಸಮಾಜ ಕಾರ್ಯ ಓದ್ಬೇಕಾದ್ರೆ ಹಲವಾರು ವಿಚಾರ ನಮ್ಗೆ ಅರ್ಥ ಆಗದೆ ಇರುವಂತ ಪರಿಸ್ಥಿತಿಯಲ್ಲಿ ನಾವು ಮತ್ತೆ ಮತ್ತೆ ಓದುವ ಪ್ರಯತ್ನ ಮಾಡೋದು ಅರ್ಥ ಆಗ್ತಾ ಇರ್ಲಿಲ್ಲ. ಆ ಹಿನ್ನೆಲೆಯಲ್ಲಿ ಪ್ರೊಫೆಸರ್ HM ಮುಳಸಿದ್ದೇನವರ ಪ್ರೇರೇಪಣೆಯೊಂದಿಗೆ ಅಥವಾ ಪ್ರೇರಣೆಯೊಂದಿಗೆ ರಮೇಶ್ MH ಅವರ ಸಹಯೋಗದೊಂದಿಗೆ ಈ ಒಂದು ಪುಸ್ತಕವನ್ನ ಬರೆದು ನಿಮ್ಮ ಮುಂದಿಗೆ ಇಡ್ಲಿಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಸಾಧ್ಯ ಆದ್ರೆ ಈ ಒಂದು ಪುಸ್ತಕವನ್ನ ಓದಿ, ಜೊತೆಗೆ ಇನ್ನೊಂದಷ್ಟು ಪುಸ್ತಕಗಳನ್ನ ಕನ್ನಡದಲ್ಲಿ ಬರೆಯುವಂತ ಒಂದು ಪ್ರಯತ್ನವನ್ನ ಮಾಡುವ. ನೀವು ಪುಸ್ತಕವನ್ನ ಕೊಂಡು ಓದಿದ್ರೆ ಅತ್ಯಂತ ಉತ್ತಮ ಉಪಯೋಗ ಆಗುತ್ತೆ ಅಂತ ನಾನು ಭಾವಿಸ್ತಾ ಈ ಒಂದು ಪುಸ್ತಕದ ಬಗ್ಗೆ ಸ್ಥೂಲವಾಗಿ ಪರಿಚಯ ಮಾಡಿಕೊಡ್ಲಿಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಈ ಒಂದು ಪುಸ್ತಕವನ್ನ ಸಿಗುವಂತ ನೀವು ಅಮೆಜಾನ್ ಅಥವಾ ಇನ್ಯಾವುದೇ ಅಂತರ್ಜಾಲದ ಮೂಲಕ ನೀವು ಪುಸ್ತಕವನ್ನ ಖರೀದಿ ಮಾಡಬಹುದು, ಅಥವಾ ನೇರವಾಗಿ ನಿರಾತಂಕ ಕಚೇರಿಗೆ ಸಂಪರ್ಕಿಸಿ ಅವರ ಮೂಲಕ ನೀವು ಪುಸ್ತಕವನ್ನ ಪಡೆಯಬಹುದು ಅಂತ ನಾನು ಈ ವಿಚಾರ ಈ ಒಂದು ಹೊತ್ತಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.